ನಿನಗಾಗಿ ನಂದು ನಾ ಬೇಡೇನ, ಕನಕ ಬೇಕೆಂದು ನಾ ಕೇಳೋಣ, ನಿನಗಾಗಿ ನಂದು ನಾ ಬೇಡೇನ, ಧನ ಕನಕ ಬೇಕೆಂದು ನಾ ಕೇಳೋಣ. ಈ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ, ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗ ಶಯನ ಪಾವನ ಚರಣ ನಂಬಿದೆ ನಿನ್ನ, ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. ಕಣ್ಣೀರ ವಿಷಯ ಮಾಡಿದೆನು, ಕರುಣಾಳನಿಯನ್ನು ಕಾಪಾಡಿದೆ, ಬರಿದಾದ ಮಡಿಲನ್ನು ನೀ ತುಂಬಿದೆ, ನಾ ಕಾಣದಾನಂದವೇ ಎನಸಿದೆ, ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. ಸುಖಕರತ ದುಃಖಹರತ ವಾರ್ತಾ ವಿಘ್ನಾಸಿ ಮುರಳಿ ಪುರವಿ ಕ್ರೀಂ ಕೃಪಾದಯಾತಿ ಸರ್ವಾಚಂದರಹಿತತೀಂದುರಾತಿ ಗಂಟೆ ಗಣತಿ ಮೂಲ ಮುಕ್ತ ಪರಾತಿ. ಜಯ ದೇವ ಜಯ ದೇವ ಜಯ ಮಂಗಲಮೂರ್ತಿ ದರ್ಶನ ಮಾತ್ರೆ ಮಾನ ಕಾಮನ ಕೋಟಿ. ಜಯ ದೇವ ಜಯ ದೇವ ರತ್ನ ಕಪಟ ಪಾಳಾತಿ ಜಗಹರಿ ಕುವರ ಚಂದನ ದೇವತಿ ಕುಂಕುಮ ಕೇಸರ ಹೀರೆ ಹರಿತ ಮುಕಟ ಶೋಭಾ ಶೋಭಾರ ಗುಣ ಗುಣತಿ ನೂಪುರ ಚರಣಿ ಗಾಗರಯ. ಜಯ ದೇವ ಜಯ ದೇವ ಲಂಬೋದರ ಪೀತಾಂಬರ ಪಡೆವರ ವಂದನ ಸರಳ ತುಂಡ ವಕ್ರ ತುಂಡ ಪ್ರವೀಣ ವಾಸರಾಮಾಚ ವಾರ್ತಾವೇ ಸದನ ಸಂಕಷ್ಟಿ ಪಾವಾವೆ ನಿರಮಾಣಿ ರಕ್ಷಾ ಸುರವರ ವಂದನ. ಜಯ ದೇವ ಜಯ ದೇವ ಜಯ ಮಂಗಲ ಮೂರ್ತಿ ದರ್ಶನ ಮಾತ್ರೆ ಮಾನ ಸ್ಮರಣೆ ಮಾತ್ರೆ ಮಾನ ಕಾಮನ ಕೋಟಿ. ಜಯ ದೇವ ಜಯ ದೇವ ಸ್ತುತ್ರಿ ಅಸ್ತುತ್ರಿ ಮಂಗಳಾದಿ ಭವಂತು ಸಂತತಂ ಶ್ರೀರಸ್ತು ಶುಭಮಸ್ತು. ಸಂತ ಚಂದಾಗಿ ಸಂತತಂ ಶ್ರೀರಸ್ತು ಶುಭಮಸ್ತು. ಈ ಆರತಿ ಎಲ್ಲ ಇಡ್ರಿ, ಈ ಆರತಿ ಎಲ್ಲರಿಗೂ ಕೊಡ್ರಿ, ಮಂಗಳಾರತಿ ಕೊಡ್ರಿ ಎಲ್ಲರಿಗೆ. ಒಂದು ಕರ್ಪೂರ ಹಾಕ್ರಿ ಪಟ್ನೆ.
ಆರತಿ ಇಡ್ರಮ್ಮ. ಓಂ ರಾಜಾದಿರಾಜಾಯ ಪ್ರಸಯ್ಯಸಾಯನೇ ನಮೋ ವಯಂ ಶ್ರವಣಾಯ ಕುರ್ಮಹೇ ಸಮೇ ಕಾಮಾಂ ಕಾಮ ಕಾಮಾಯ ಮಜ್ಜಂ ಕಾಮೇಶ್ವರೇ ಶ್ರವಣೋ ತದಾತು ಕುಬೇರಾಜ ವೈ ಶ್ರವಣಾಯ ಮಹಾರಾಜಾಯ ನಮಃ. ಸ್ವಸ್ತಿ ಸಾಮ್ರಾಜ್ಯಂ ಭೋಜ್ಯಂ ಸ್ವರಾಜ್ಯಂ ವೈರಾಜ್ಯಂ ಪಾರಮೇಶೌರಾಜ್ಯಂ ಮಹಾರಾಜಮಾಧಿಪತ್ಯವಯಂ ಸಮಂತ ಪರ್ಯಾ ವಿಶ್ವಃ ಸಾರ್ವಭೌಮಶ್ಚಾರುವಾಯುಷಾಂ ಪಾದಾಪರಾಬ್ದಃ ಪ್ರತಿವೇ ಸಮುದ್ರಪರ್ಯಂತಾಯ ಏಕದಾ ಇತಿ ತದಪ್ರೇಷಶ್ಲೋಕೋ ವಿಜೇತ ಮರ್ತಪರಮೇಷ್ಟಾರಮರ್ತಶ್ಚಾರ್ಜುಂದ್ರಿ ಆದಿತ್ಯದಸ್ಯ ಕಾಮಪ್ರೋ ವಿಷ್ಣು ದೇವಾಸವಾಸವೇತಿ ಯೋ ವೈತಾಹಂ ಬ್ರಹ್ಮಣಾ ವೇತಾಮೃತೇರಾಮೃತಾಂ ಪ್ರೇ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಯುಕ್ತಂ ಪ್ರಜಾಂ ತಯಾ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. ವೇದೋಕ್ತ ಮಂತ್ರ ಪುಷ್ಪಾಣಿ ಸಮರ್ಪಯಾಮಿ. ಎಲ್ಲರೂ ನಿಂತಲ ಪ್ರದಕ್ಷಿಣಾತ್ಮಕ ಪ್ರದಕ್ಷಿಣ ನಮಸ್ಕಾರ ಸಮರ್ಪಯ ಪ್ರದಕ್ಷಿಣ ನಮಸ್ಕಾರ ಸಮರ್ಪಯಾಮಿ. ಸಾಷ್ಟಾಂಗ ನಮಸ್ಕಾರ ಸಮರ್ಪಯಾಮಿ. ಮನಸಾಭಿಷ್ಟ ಪ್ರಾರ್ಥನಾ ಮಾಡಬೇಕು. ಮನಸಾಭಿಷ್ಟ ಪ್ರಾರ್ಥನಾ ಸಮರ್ಪಯಾಮಿ. ಎಲ್ಲರೂ ಹೇಳಿ ನಮೋ ರಾಜಪತೆ, ನಮೋ ಗಣಪತಿ, ನಮೋ ಪ್ರಥಮಪತೆ, ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನನಾಶಿನೇ ಶಿವಸುತಾಯ ಶ್ರೀ ವರದಮೂರ್ತಯೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸುಸರ್ವದಃ ಕಾರ್ಯಂ ಮೇ ಸಿದ್ಧಿಮಾಯಾಂತು ಪ್ರಸನ್ನೆ ಪ್ರಿಯಧಾತುರು ವಿಘ್ನಾನಿ ನಾಶಮಾಯಾಂತು ಸರ್ವಾಣಿ ಶಿವನಾಯಕ. ಅನಯಾ ಪೂಜಾ ಸಕಲ ವಿಘ್ನಹರ್ತಾ ವೃದ್ಧಿ ಬುದ್ಧಿ ಸಹಿತ ಸಾಂಗಂ ಸಪರಿವಾರಂ ಸಾಯುಧಂ ಸಶಕ್ತಿಕಂ ಆವಾಹಯಾಮಿ. ಅನೇನ ಲಕ್ಷ್ಮೀ ಸಹಿತ ಶ್ರೀ ಸತ್ಯನಾರಾಯಣ ದೇವತಾ ಯಥಾ ಕಥಾ ಯಥಾ ಪೂಜಾ ಸಂಪೂರ್ಣತಾ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಯತ್ ಕೃತಂ ಮಯಾ ದೇವ ಪರಿಪೂರ್ಣಮೇನ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಯಥಾ ಪೂಜಾಂ ಯಥಾ ಕಥಾಂ ಸಂಪೂರ್ಣತಾಂ ಶ್ರೀ ಕೃಷ್ಣಾರ್ಪಣಮಸ್ತು. ಬಲೋ ಗಜಾನನ ಮಹಾರಾಜ ಕಿ ಜಯ, ವಿಘ್ನೇಶ್ವರ ಮಹಾರಾಜ ಕಿ ಜಯ. ಮಂಗಳಂ ಜಯ ಜಯಾನಂ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ ಶ್ರೀಮದ್ ರಮಾರಮಣ ಗೋವಿಂದ.
ಮನಸಾಭಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಎಲ್ಲರೂ ಹೇಳ್ಬೇಕು, ಇಷ್ಟ ಕಾಮ್ಯಾರ್ಥ ಸಿದ್ಧರ್ಥಂ ಪುನರ ಆಗಮನಾಯ ಚ ಪ್ರಾರ್ಥನಾಂ ಸಮರ್ಪಯಾಮಿ. ಇದು ಉತ್ತರ ಪೂಜೆ ಮಂತ್ರ. ಮುಂದೆ ನೀವು ಮಾಡ್ಕೋಬಹುದು, ಯಾಕಂದ್ರೆ ನಾವು ಊಟ ಆಗಿಲ್ಲ ಒಂದು ಪೂರ್ಣ. ಎಲ್ಲರೂ ಮಂದಿ ಊಟ ಆದಾಗ ಅವನು ಹೊಟ್ಟೆ ತುಂಬುತ್ತದೆ. ಅದಕ್ಕೆ ಭಕ್ತರು ಹೊಟ್ಟೆ ತುಂಬಬೇಕು, ಆಮೇಲೆ ಅವನು ಹೊಟ್ಟೆ ತುಂಬುತ್ತದೆ. ಅದ್ರ ಸಂಬಂಧ ಮುಂದೆ ನಾಳೆ ಬೇಕಾದ್ರೆ ನೀವು ಯಾವಾಗ ವಿಸರ್ಜನೆ ಮಾಡ್ತೀರ ಅವಾಗ ಒಂದು ಸ್ವಲ್ಪ ಹಾಲು ಸಕ್ಕರೆ ನೈವೇದ್ಯ ಹಿಡಿದು ಎರಡು ಊದಿನ ಕಡ್ಡಿ ಬೆಳಗ್ಗೆ ಇಷ್ಟ ಅಂದ್ರೆ ಸಾಕು, ಅದು ಅಳಿಯಾಡ್ತೀವಿ ಅಷ್ಟೇ. ಉತ್ತರ ಪೂಜಾ ಸಂಪೂರ್ಣ ಕಾಮ ಶ್ರೀ ಕೃಷ್ಣಾರ್ಪಣಮಸ್ತು. ತದಂಗತ್ವೇನ ಬ್ರಾಹ್ಮಣ ಪೂಜಾಂ ಕರಿಷ್ಯೆ. ನಮೋ ಪುರಂತಾಯ ಸಹಸ್ರಮೂರ್ತಯೇ ಸಹಸ್ರ ಪಾದಾಕ್ಷಿರೋಡಗಾಮಿ ಸಹಸ್ರ ಕೋಟಿ ಯುಗಧಾರಿಣೇ ನಮಃ. ಓಂ ಯಾಫಲಿ ನೀರ್ಯಾಫಲ ಕೈ ಹಿಡ್ಕೊಡ್ರಿ, ನಿಮ್ಮ ಮನೆಯವ್ರು ಹೊಡೆದು ಹಾಕ್ರಿ. ನೋಡ್ರಿ, ಉಡಿನ ಬಂದು ತೋರೋದು. ಬೃಹಸ್ಪತಿ ಪ್ರಸೂತಾಸ್ಥಾನ ಮುಂಚಂತವ ಸಹ.
ಬರ್ಲ ಏನ್ ತೊಗೊಂಬರ್ತೆ?
ಮುದುಕನ ಫಸ್ಟ್ ನಾವು ಬರೋದು.
ಏ ಹಂಗೆ ಯಾಕೆ ಬೇಕಾದ್ ಹೊಳಾಡ್ಸ್ಬೇಡ, ಹಗರ್ ಹೊಳಾಡ್ಸ್ಬೇಡ.
ಲೈವ್ ಐತೆ ಅದ.
ಲೈವ್ ಅದು.
ನಿಮ್ಮ ರಿಕ್ವೆಸ್ಟ್ ಮೇರೆಗೆ ಮುಗಿಸ್ಕೊಟ್ಟು ನೋಡ್ರಪ್ಪ, ಕೂಡ್ಲಿಕ್ಕೆ ಟೈಮ್ ಇಲ್ಲ.
ಗುರುಗಳು ಎರಡು ನಿಮಿಷ.
ಆರೋಗ್ಯಮಾಯುಷ್ಯಮಾರೋಗ್ಯಮಾವಿಧ ಶೋಭನಂ ಧನಂ ಧಾನ್ಯಂ ಪಶುಂ ಬಹುಪುತ್ರಂ ಶತ ಸಂವತ್ಸರಂ ದೀರ್ಘಮಾಯು. ಮನೆ ನೀವು ಗಣಪತಿ ಮುಂದೆ ನಿಮ್ಮ ಮುಂದೆ ನೋಡ್ಕೊಂಡು ಹೋಗಿ, ನೀವು ಗಣಪನ ನೋಡ್ಕೊಂಡು ಹೋಗಿ. ಅಲ್ಲೇ ತೇಶ್ವರ ಗುಡ್ಡಕ್ಕೆ ನನ್ನ ಒಟ್ಟು ಎಲ್ಲ ಕಕ್ಕಯ್ಯ ನಗರ, ತೇಶ್ವರ ಗುಡ್ಡ, ಪುರೋಹಿತ ನಗರ ಒಟ್ಟು ಎಲ್ಲ ಪೂಜೆ ನಾನು ಮಾಡ್ತೀನಿ.
ಎಲ್ಲ ನಿಮ್ಮ ಏರಿಯಾ ಬಿಡ್ರಿ ಅದು.
ಯಾವ ಹನ್ನೆರಡು ಮಂಟಪ ನನ್ನ. ಹಿಂಗಾಗಿ ಇವು ಪುಣ್ಯಾಕ ದೊಡ್ಡ ದೊಡ್ಡ ಮಂಟಪ ಇನ್ನೂ ಎರಡು ಮೂರು ದಿವಸ ಮುಂಚೆ ಹಿಂದವ ಅವ್ವ. ಇವು ಸಣ್ಣ ಸಣ್ಣ ಮಂಟಪ ಇನ್ನು ನಾನು ಎಲ್ಲ
ಮೊಬೈಲ್ ಬರ್ರಿ ಬರ್ರಿ, ಕೆಲಸ ಮಾಡೋಣ.
ಮತ್ತೆ ಹಂಗೆ ಬರೋದು. ಹಲೋ, ನಮಸ್ಕಾರ ಹೇಳ್ರಿ. ಹಾ ಬಂದೆ ಸರ, ಇನ್ನೂ ಒಂದು ಅರ್ಧ ತಾಸು ಆಗತ್ತ. ಕಣಿವೆ ಹೊನ್ನಾಪುರ ಬಿಡ್ಲಿಕ್ಕೆ ಈಗ
ಯಪ್ಪ, ನಾವು ಮಾಡ್ತೀವಿ ಅಜ್ಜಾರಿ.
ಕೂಡಿಸ್, ನೀವು ಎಲ್ಲ ಜನರಿಗೆ ಕೂಡಿಸ್ರಿ, ಬಂದೆ.
ಪ್ರಸಾದ ಕೊಡ್ತಾ.